ಏನೇನೆಲ್ಲ ಹಾಕಿ ಹುರುಳಿಕಾಳು ಹಪ್ಪಳನ ರೆಡಿ ಮಾಡ್ತೀವಿ ನಾವು ವಿಡಿಯೋನ ಶುರು ಮಾಡ್ತೀನಿ. ಅದಕ್ಕೆ ತೋರಿಸ್ತೀನಿ ಫಸ್ಟ್ ಒಳಗ ಮುಖ ಮುಖ ತೋರಿಸ್ತಾ ಅಂತಿದ್ದಂಗೆ ಶೇಪ್ ಪೋಸ್. ಯಾರಿಂದ ಕಲ್ತ್ಕೊಂಡ್ರಿ ಇದನ್ನೆಲ್ಲವ?
ನೀವು ಮಾಡ್ತಿರೋದು ನೋಡಿ.
ಅದನ್ನೆಲ್ಲ ನಾವು ಬಿಡಿಸಿ ಆರಾಮಾಗಿ ಮೇಲ್ಗಡೆ ಟೆರೆಸ್ ಉಂಡೆ ಎಲ್ಲ ಚೆನ್ನಾಗಿ ಬರುತ್ತೆ ಅಂತ ಅಮ್ಮ, ನಾನು, ಅಕ್ಕ, ರೇಖಾ, ನಮ್ಮನೆಯವರು ಎಲ್ಲರೂ ಕೂತ್ಕೊಂಡ್ವಿ. ನಮ್ಮ ದೊಡ್ಡಕ್ಕ, ಆ ಕಡೆಯವಳು ಎರಡನೇ ಅಕ್ಕ, ನಾನು ಮೂರನೇವಳು, ರೇಖಾ ನಾಲ್ಕನೇವಳು. ಮದುವೆ ಆಗಿದೆ ಅವ್ರ ಅತ್ತೆ ಮಗಳೇ. ಇನ್ನು ನಮ್ಮ ಮನೇಲಿ ರೇಖನ್ ಮಗ, ನನ್ನ ಮಗ ಇಬ್ಬರು ಎಲ್ಲರ ಬರಲಿ, ಇವಳ್ದೊಂದು ಇದೊಂದು ಕಾಟ. ಎಲ್ಲರೂ ಕೂರಿಸಿ ನಾನು ಮತ್ತು ನಮ್ಮ ಅಕ್ಕನ ಮಗಳು ಇಬ್ಬರು ಕೂಡ ಊಟ ಬಡಿಸಿದ್ವಿ. ಅವ್ರು ರೆಡಿಯಾಗಿದೆ, ಆಫ್ ಮಾಡು ಅಂತಲೂ ಕೂಡ ಹೇಳಿದ್ದೆ. ಈ ಒಂದು ವಿಸಲ್ ಬರೋವಷ್ಟರಲ್ಲಿ ಹೋಗಿ ಇವಾಗ
ಅದೇ ನೀನು.
ಎಲ್ರಿಗೂ ನಮಸ್ಕಾರ. ಮೂರನೇ ವಿಡಿಯೋ ಡೇ 3 ನಮ್ಮೂರಲ್ಲಿ ಅಂದರೆ ನನ್ನ ತವ್ರ ಮನೇಲಿ ಡೇ 3 ವಿಡಿಯೋಕ್ಕೆ ಸ್ವಾಗತ. ಇವತ್ತಿನ ವಿಡಿಯೋ ಅಂದರೆ ಮೂರನೇ ದಿನ ನಾವು, ಇದು ಮೂರನೇ ದಿನ ಅಂದರೆ ಎರಡನೇ ದಿನದ ಸಾಯಂಕಾಲನೇ ನಾವು ಹಪ್ಪಳ ಇಡೋದಕ್ಕೆ ಅಂತೇಳಿ ಎಲ್ಲ ರೆಡಿ ಮಾಡ್ಕೊತಿದ್ವಿ. ಇವತ್ತು ಹಪ್ಪಳ ಅಂದರೆ ನಾ ಬೆಳಗ್ಗೆ ಹಪ್ಪಳ ಇಡಬೇಕಲ್ಲ, ಅದಕ್ಕೋಸ್ಕರ ಇದನ್ನೆಲ್ಲ ಕ್ಲೀನ್ ಮಾಡಿ ಮಿಲ್ಲಿಗೆ ಕೊಡಬೇಕು. ನೀವೆಲ್ಲ ಸಾಕಷ್ಟು ಜನ ಕೇಳ್ತಾ ಇದ್ರಿ, ಹುರುಳಿಕಾಳು ಹಪ್ಪಳದ ರೆಸಿಪಿನ ಶೇರ್ ಮಾಡಿ ಅಂತ ಹೇಳಿ. ಇವತ್ತಿನ ದಿನ ಆಲ್ರೆಡಿ ಶೇರ್ ಮಾಡಿದ್ದೀನಿ, ತುಂಬ ದಿನ ಆಗೈತೆ. ಇವತ್ತಿನ ವಿಡಿಯೋದಲ್ಲೂ ಕೂಡ ನಮ್ಮೂರಲ್ಲಿ ಹುರುಳಿಕಾಳು ಹಪ್ಪಳನ ಇಡ್ತಾ ಇದ್ದೀವಿ. ಯಾವ ಅಳತೆಯಲ್ಲಿ ಏನೇನೆಲ್ಲ ಹಾಕಿ ಹುರುಳಿಕಾಳು ಹಪ್ಪಳನ ರೆಡಿ ಮಾಡ್ತೀವಿ ನಾವು ವಿಡಿಯೋನ ಶುರು ಮಾಡ್ತೀನಿ. ಅದಕ್ಕೂ ಮುಂಚೆ ನನ್ನ ಎಲ್ಲ ವಿಡಿಯೋಗಳನ್ನು ನೋಡಿ, ಹಾಗೆ ಫಸ್ಟ್ ಟೈಮ್ ಯಾರಾದರೂ ನೋಡ್ತಾ ಇದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋಕ್ಕೊಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈಗ ಕ್ಲೀನ್ ಮಾಡೋದಕ್ಕೂ ಕೂಡ ನಮ್ಮಮ್ಮ ರೆಡಿಯಾಗಿದ್ದಾರೆ. ಯಾವ ಅಳತೆಲಿದೆ ಅಂತ ವಿಡಿಯೋನ ಹತ್ರ ತಂದು ನಿಮ್ಮ ಜೊತೆ ಶೇರ್ ಮಾಡ್ಬಿಡಿ.
ಹುರುಳಿಬೇಳೆ
ಹುರುಳಿಬೇಳೆ ಎಷ್ಟು ಕೆಜಿ ಅಮ್ಮ?
7 KG, 6 KG.
6 KG ಹುರುಳಿಬೇಳೆ.
ಹ್ಞೂ.
6 ಕೆಜಿ ಹುರುಳಿಬೇಳೆಗೆ ಕರಮಣಿ ಬೇಳೆ 3 KG ಕರಮಣಿ ಬೇಳೆ,
3 KG. 3 KG ಉದ್ದಿನಬೇಳೆ.
3 ಕೆಜಿ ಉದ್ದಿನ ಬೇಳೆ.
ಹ್ಞೂ.
ಕಾಲು ತೆಗೀಲಿ. 6 ಕೆಜಿ ಹುರುಳಿ ಬೇಳೆ, 3 ಕೆಜಿ ಕರಮಣಿ ಬೇಳೆ, 3 ಕೆಜಿ ಉದ್ದಿನ ಬೇಳೆ. ಇಷ್ಟು ಅಂದ್ರೆ 6 3 12 ಕೆಜಿ ಆಯ್ತು ಅಲ್ವಾ?
ಹ್ಞೂ.
ಒಟ್ಟು 12 ಕೆಜಿಗೆ ಇನ್ನು ಉಳಿದಿರ್ತಕ್ಕಂಥ ಐಟಮ್ಗಳನ್ನ ಎಷ್ಟೆಷ್ಟು ಹಾಕ್ತೀವಿ ಅನ್ನೋದನ್ನು ಕೂಡ ಹೇಳ್ತೀನಿ ಇವಾಗ. 3 ಕೆಜಿ ಹುರುಳಿ ಬೇಳೆ, 3 ಕೆಜಿ ಕರಮಣಿ ಬೇಳೆ, 3 ಕೆಜಿ ಉದ್ದಿನ ಬೇಳೆಗೆ ಇದು ಬಂದು ಬಿಗಿಲಿ ಅಂದ್ರೆ ಎಷ್ಟು ಕೆಜಿ ಇರ್ತಾವ ಅಷ್ಟು ಇಡೀ ಖಾರದ ಪುಡಿ. ಮೊದ್ಲೆಲ್ಲ ಹಾಕ್ತಿದ್ದು, ಈಗ 12 ಕೆಜಿ ಅಂದ್ರೆ 12 ಇಡೀ ಖಾರದ ಪುಡಿ. ಉಪ್ಪು ಬಂದು ಫುಲ್ ಒಳ ಇಡಿ ಅಂದ್ರೆ ಫುಲ್ ಟೈಟ್ಗಲ್ಲ, ಸುಮಾರಾಗಿ ಇಡಿ ಹಿಡಿದು ಒಂದು ಇಡಿ 12 ಇಡಿಗೆ ಸುಮಾರಾಗಿ 12 ಇಡಿ ಉಪ್ಪು. ಹಂಗೆ ಅಲ್ಲ ಹಾಕ್ಸಿದ್ದು. ಜೀರಿಗೆ ಬಂದು ಅರ್ಧ ಕೆಜಿ, 12 ಕೆಜಿಗೆ ಅರ್ಧ ಕೆಜಿ ಜೀರಿಗೆ.
ಜೀರಿಗೆ ಅರ್ಧ.
ಕಾಲ್ ಕೆಜಿ ಸೋಡಾ, ಕಾಲ್ ಕೆಜಿ ಸೋಡಾ ಅಷ್ಟೇ ಐಟಮ್. ಅದಕ್ಕೆ ಹಾಕಿ ಮಿಕ್ಸ್ ಮಾಡಿ ಮಿಷಿನಿಗೆ ತಗೊಂಡೋಗಿ ಪೌಡ್ರ್ ಮಾಡಿ ಅದಾದ್ಮೇಲೆ ನೀರು ಹಾಕಿ ಹಿಟ್ಟು ಮಾಡ್ಕೊಂಡು ಬಂದ್ಮೇಲೆ ಇನ್ನು ಉಳ್ದಿದ್ದು ನಿಮಗೆ ವಿಡಿಯೋ ಸಿಗೋದು. ಯಾಕೆಂದ್ರೆ ಇವಾಗ ಮನೇಲಿ ಕಳ್ಸಲ್ವಲ್ಲ, ಅದರಿಂದ ನಮಗೆ ಹಿಟ್ಟೇ ಸಿಗೋದು. ಇನ್ನ ಅಲ್ಲಿಗೆ ಹೋದ್ರೆ ಮಿಷಿನ್ ಹತ್ರ ನಾವು ತೋರಿಸ್ಬೋದಿತ್ತು. ಇನ್ನು ಅದನ್ನ ಇನ್ನೊಂದ್ಸರಿ ಯಾವಾಗ್ಲಾದ್ರೂ ಶೇರ್ ಮಾಡ್ತೀನಿ. ಸದ್ಯಕ್ಕೆ ಹಪ್ಳಕ್ಕೆ ಹಾಕ್ತಕ್ಕಂಥ ಅಷ್ಟು ಐಟಮು. ಹಪ್ಳ ಹರಿಯೋದಕ್ಕೆ ಮೈದಾ ಹಿಟ್ಟು, ಮೊದಲೆಲ್ಲ ಒಡ್ರಾಗಿ ಹಿಟ್ಟಲ್ಲಿ, ಈಗ ಬಂದು ಮೈದಾ ಹಿಟ್ಟಲ್ಲೇ ಹಪ್ಳ ಹರಿಯೋದು. ಇವಾಗ ಅದನ್ನೆಲ್ಲ ಕ್ಲೀನ್ ಮಾಡಿದ್ಮೇಲೆ ಅದು ಮಿಷಿನ್ಗೆ ಹೋಗಿ ಹಿಟ್ಟಾಗೆ ಬರುತ್ತೆ. ಹಿಟ್ಟಾಗಿ ಬಂದ್ಮೇಲೆ ನುಡ್ದಿರ್ತಕ್ಕಂಥ ಎಲ್ಲ ವಿಷಯನೂ ಅಂದರೆ ಹಪ್ಳ ಹರಿಯೋದು ಅದನ್ನೆಲ್ಲ ಶೇರ್ ಮಾಡ್ಕೊತೀನಿ. ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೀನಿ. ನೀಟಾಗಿ ಅವಳ ಕೈ ತೋರಿಸ್ಬರ್ರಿ. ಅವಳು ಒಬ್ಬಟ್ಟು ತೊಡ್ತಾವಳಲ್ರಿ ಮಗ, ಹೆಣ್ಮಗ. ಮುಖ ತೋರಿಸ್ತೀನಿ ಫಸ್ಟ್ ಅವಳ್ದ.
ಹ್ಮ್.
ಒಬ್ಬೊಬ್ಬ ಮುಖ ತೋರಿಸ್ತಾ ಅಂತಿದ್ದಂಗೆ ಶೇಪ್ ಪೋಸ್ ಕೊಡ್ತಾಳೆ. ಹೇಳ್ರಿ ಹೇಳ್ರಿ, ಮಾತಾಡ್ರಿ. ಒಂಚೂರು ಅಗ್ಲ ಮಾಡಿ ನೂಕು.
ಅದು ಹಿಟ್ಟೆ ಕಾಣಲಿಲ್ಲ.
ಯಾಕೆ ಕವರ್ ತಾಳೆ ನಿನ್ ಮೇಲೆ.
ಐತೆ ಹೇಳಪ್ಪ.
ಈ ಕಡೆ ಸ್ವಲ್ಪ ಕಾಣಿಸ್ತಾ ಐತೆ ನೋಡು.
ಮೋಕ್ಷ. ಹಾ, ಈಗ ಉಲ್ಟ ಇಟ್ಕ.
ಈಗ ಪ್ಯಾಕ್ ಉಲ್ಟಾ ಇಟ್ಕೊ ಅದ್ನ.
ಅವಳು ತೊಟ್ಟು ತೊಟ್ಟು ಈಗ ಏನು?
ಮದ್ದಿಗೆ ಮಾಡ್ಕೊಂಬಿಡ ಮಚ್ಚ. ಕವರ್ ಕವರ್ ಅಲ್ಲಿ ನೀನೊಂದು ಹಾಕೇಳೆ.
ಓಹೋ, ಯಾವಾಗ್ಲಿಂದ ತೊಡ್ತಾ ಇರೋದು ಒಬ್ಬಟ್ಟ ಮೋಕ್ಷ?
ಎಷ್ಟು ವರ್ಷದಿಂದ ಎಕ್ಸ್ಪೀರಿಯನ್ಸು
ಎಷ್ಟು ವರ್ಷದಿಂದ ಈ ಎಕ್ಸ್ಪೀರಿಯನ್ಸು?
ಇವತ್ತಿಂದ.
ನೋಡ್ರಿ, ಇವತ್ತೇ ಫಸ್ಟ್ ಅಂತೆ.
ಇವತ್ಲಿಂದಲ್ಲ?
ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಮಾಡ್ತಾವಳೆ.
ಫಸ್ಟ್ ಟೈಮ್ ಒಬ್ಬಟ್ಟು ತೊಟ್ಟವಳೆ, ಅವಳೆ ಮಾಡ್ಕೊಂಡು ಅವಳೆ ತೊಡ್ತಾವಳೆ. ಅಬ್ಬಬ್ಬಬ್ಬ, ಒತ್ತೊಂಚೂರ.
ಕವರ್ ನೀಟಾಗಿ ಮಾಡ್ಕೊ.
ಯಾರಿಂದ ಕಲ್ತ್ಕೊಂಡ್ರಿ ಇದನ್ನೆಲ್ಲವ?
ನೀವು ಮಾಡ್ತಿರೋದು ನೋಡಿ.
ಎಕ್ಸ್ಪೀರಿಯನ್ಸ್ ಅತ್ತೆದಿರು ಎಕ್ಸ್ಪೀರಿಯನ್ಸ್
ನಿಮ್ಗೆ ಯಾರು ಇದು ಮೋಟಿವೇಶನ್ ಯಾರು ನಿಮ್ಗೆ?
ಫಾಸ್ಟ್ ಅತ್ತೆ.
ಯಾ ಮೋಕ್ಷ, ಯಾರು ನೋಡಿ ಕಲ್ತ್ಕೊಂಡ್ರಿ ಇದನ್ನೆಲ್ಲವ?
ಅತ್ತೆ
ಬೇಬತ್ತೆ, ರಾಣಿ ಅತ್ತೆ, ಕೋಬತ್ತೆ,
ಹ್ಮ್ ಹ್ಮ್
ಸಾಕು ಬಿಡು.
ರೇಖತ್ತೆ.
ಅವ್ರ ಯಾಕತ್ತೆ?
ಅವ್ರೆ ಕತ್ತೆ. ಅಮ್ಮ
ಅಮ್ಮಂದನು ಕಳ್ಕೊಂಡೆ.
ಅಮ್ಮನೂ ಕರ್ಕೊಂಡ.
ಅಜ್ಜಿ ಫಸ್ಟ್ ಕರ್ಕೊಂಡಿದ್ದೆ.
ಹಪ್ಳದ ಕಾಳುಗಳನ್ನೆಲ್ಲ ಕ್ಲೀನ್ ಮಾಡಿ ನಮ್ಮಮ್ಮ ಮತ್ತೆ ನನ್ನ ತಮ್ಮ ಅದನ್ನ ಹಿಟ್ಟು ಮಾಡಿಸ್ಕೊಂಬರೋದಕ್ಕೆ ಅಂತ ಹೇಳಿ ಅವರು ಮಿಲ್ಲಿನ ಹತ್ರ ಹೋದ್ರು. ಅವ್ರು ಹೋದ್ಮೇಲೆ ನಾವು ಬೇಳೆ ಎಲ್ಲ ಹಾಕಿ ಎಲ್ಲದನ್ನು ಕೂಡ, ಅಂದರೆ ಬೇಳೆ ಹಾಕಿದ್ದು, ಸಾಂಬಾರು ಮಾಡಿದ್ದು ಎಲ್ಲದನ್ನು ಕೂಡ ವಿಡಿಯೋ ಶೇರ್ ಮಾಡ್ತಾ ಇಲ್ಲ. ಯಾಕೆಂತಂದರೆ ವಿಡಿಯೋ ಹಿಡಿದು ಹಿಡಿದು ಅವರಂತೂ ನೀನೇನಾದರೂ ಮಾಡೋಕ್ಕೋಗ್ಲಿ ವಿಡಿಯೋ ವಿಡಿಯೋ ಅಂತೀಯ, ಕೆಲಸನೇ ಸಾಗಲ್ಲ ಅಂತ ಈಗ ಆಡ್ತಾಯಿದ್ರು. ಅದಕ್ಕೋಸ್ಕರ ಒಬ್ಬಟ್ಟು ತೊಟ್ಟೋವರೆಗೂ ನಾನು ಯಾವುದೇ ರೀತಿ ವಿಡಿಯೋ ಹಿಡಿಯಲ್ಲ ಅಂತ ಅವ್ರಿಗೆ ಹೇಳಿದ್ದೆ. ಒಬ್ಬಟ್ಟೆಲ್ಲ ತೊಟ್ಟಿದ ಮೇಲೆ, ಅಂದರೆ ಬೆಳಗ್ಗೆ ನಮ್ಮ ಅಕ್ಕ ಅವರೆಲ್ಲ ಬರ್ತಾರೆ, ಅಂದರೆ ಎರಡನೇ ಅಕ್ಕ ಇವತ್ತು ಬಂದಿದ್ದಾಳೆ, ದೊಡ್ಡಕ್ಕ ನಾಳೆ ಬರ್ತಾಳೆ. ಹಪ್ಪಳ ಹರಿಯೋದು ಕೂಡ ನಾಳೆ ಇದೆ.
ಆದರೂ ಕೂಡ ನಾಳೆ ಹಪ್ಪಳ ಹರಿಯೋದ್ರಿಂದ ಒಬ್ಬಟ್ಟು ಈ ಥರ ಅಡುಗೆ ಎಲ್ಲ ಮಾಡೋಕ್ಕಾಗಲ್ಲ ಅಂತೇಳಿ ಹಿಂದಿನ ದಿನ ಸಂಜೆನೆ ಒಬ್ಬಟ್ಟು ಮಾಡಿದ್ವಿ. ನಮ್ಮ ಅಕ್ಕ ಒಬ್ಳು ಹಿಂದಿನ ದಿನನೇ ಬಂದ್ಲು. ಅವಳು ಬರೋದ್ರೊಳಗಡೆ ಒಬ್ಬಟ್ಟು ಆಯ್ತಲ್ಲ, ಅವಳು ಒಬ್ಬಟ್ಟು ತಿಂತಾ ಇದ್ಲು. ಮತ್ತು ಸಂಜೆಗೆ ಕಡಲೆಬೇಳೆ ವಡೆ ಮಾಡಿದ್ವಿ. ಯಾಕೆಂದರೆ ಎಲ್ಲರೂ ಕೂಡ ಇದೀವಲ್ಲ, ಕಡಲೆಬೇಳೆ ವಡೆ ಅಂದರೆ ನಮಗೆ ತುಂಬ ಇಷ್ಟ. ನಮ್ಮ ಅಪ್ಪನಿಗೂ ಕೂಡ ಇಷ್ಟ ಇತ್ತು. ನಮ್ಮ ಅಪ್ಪ ಇವಾಗಿಲ್ಲ. ನೀವು ಸಾಕಷ್ಟು ಜನ ಇನ್ಸ್ಟಾಗ್ರಾಮಲ್ಲಿ ಕೇಳ್ತಾ ಇದ್ದೀರಾ ನಿಮ್ಮ ತವ್ರ ಮನೇಲಿ ಯಾರ್ಯಾರಿದ್ದಾರೆ ಅಂತೇಳಿ. ನನ್ನ ತಮ್ಮ, ನಮ್ಮಮ್ಮ, ತಮ್ಮನ ಮಗಳು ಮತ್ತು ನನ್ನ ತಮ್ಮನ ಹೆಂಡತಿ, 4 ಜನ ಇದ್ದಾರೆ. ನಮ್ಮಮ್ಮ ಇಲ್ಲ, ನಮ್ಮಪ್ಪ ಇಲ್ಲ. ಅವರು ತೀರೋಗಿ ಅಲ್ಲಿಗೆ 7 ವರ್ಷ ಆಗಿದೆ. ನಮ್ಮ ಅಪ್ಪಾಜಿ ಅವ್ರು ತೀರೋಗಿ 7 ವರ್ಷ ತುಂಬಿತು ಈ ವರ್ಷಕ್ಕೆ. ಇವಾಗ ನಮ್ಮ ಮನೆಯವರು ಮತ್ತು ನನ್ನ ತಮ್ಮ ಮಕ್ಕಳನ್ನ ಆಟ ಆಡಿಸ್ತಾ ವಡೆ ಎಲ್ಲ ತಿನ್ನಿಸ್ತಾ ಇದ್ರು. ಯಾಕೆಂತಂದ್ರೆ ಅವ್ರನ್ನ ಆಟ ಆಡಿಸೋದು ಅನ್ನೋದಕ್ಕಿಂತ ಹೆಚ್ಚಾಗಿ ಮೇಂಟೈನ್ ಮಾಡೋದು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾಕೆಂತಂದ್ರೆ 5 ನಿಮಿಷ ಅವ್ರವ್ರನ್ನ ಬಿಟ್ಟರೆ ಕಿತ್ತಾಟ ಶುರುವಾಗೇ ಬಿಡುತ್ತೆ. ಅವ್ರನ್ನ ಆಟ ಆಡಿಸೋವಷ್ಟರಲ್ಲಿ ಬಿಸಿ ಬಿಸಿ ವಡೆಗಳೆಲ್ಲ ರೆಡಿ ಆದ್ವಿ. ರೆಡಿ ಆದವು. ವಡೆ ಅಂತೂ ತುಂಬ ಚೆನ್ನಾಗಾಗಿತ್ತು. ಇದನ್ನೆಲ್ಲ ನಾವು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನ ಯಾವಾಗಲಾದರೂ ಶೇರ್ ಮಾಡ್ತೀನಿ. ಈ ಥರದ ಟೈಮ್ಗಳಲ್ಲಿ ರೆಸಿಪಿಗಳನ್ನ ಶೇರ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ, ಯಾಕೆಂದರೆ ವಿಡಿಯೋ ಜಾಸ್ತಿ ಅಲ್ಲಲ್ಲೇ ತೆಗಿಯೋದಿರುತ್ತೆ ಮತ್ತು ನಾವು ಮಾತುಕತೆಯಲ್ಲಿ ಇರ್ತೀವಿ. ಅದರಿಂದ ಮುಂದೆ ಯಾವಾಗಲಾದರೂ ಇನ್ನೊಂದ್ಸರಿ ನಾನು ವಡೆ ಯಾವ ರೀತಿ ಮಾಡೋದು ಅಂತ ಶೇರ್ ಮಾಡ್ಕೊತೀನಿ. ತುಂಬ ಚೆನ್ನಾಗಿರುತ್ತೆ ಈ ವಡೆ. ನಮ್ಮ ಅಕ್ಕ ಹಾಕ್ತಾ ಇದ್ಲು, ನಾವು ಕೂಡ ಬಿಸಿ ವಡೆ ತಿಂತಾ ಇದ್ವಿ. ಹಾಗೆ ಅಷ್ಟರಲ್ಲಿ ನಮ್ಮ ಸೌಮ್ಯ ಕಾಫಿ ಕಾಸ್ಕೊಂಬಂದ್ಲು. ಎಲ್ರಿಗೂ ಕೂಡ ಕಾಫಿ ಕೊಡ್ತಾ ಇದ್ಲು. ಕಾಫಿ ಜೊತೆ ವಡೆ ಅಂದರೆ ನಿಮಗೆ ಗೊತ್ತೇ ಇರುತ್ತಲ್ಲ, ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿತ್ತು. ಹಾಗೆ ಹುಡುಗರನ್ನ ಒಂದೊಂದಲ್ಲ ಆಟ ಆಡಿಸಿದ್ದು. ಆಟ ಆಡಿಸ್ತಾ ಆಡಿಸ್ತಾ ಟೈಮ್ ಅಂತೂ ಮಕ್ಕಳನ್ನ ಆಟ ಆಡಿಸ್ಬೇಕಾದ್ರೆ ಟೈಮ್ ಹೋಗ್ಕಲೇ ಇಲ್ಲ ಅಂತ ಅನ್ಸೋದು. ಆದರೆ ಅವರು ಸುಮ್ಮನಾದ್ಮೇಲೆ ಇದೇನು ಒಂದಿನ ಎರಡು ದಿನ, ಇವತ್ತು ಆಲ್ರೆಡಿ ಮೂರನೇ ದಿನನೂ ಕಳೆದೋಗ್ತಾ ಇದೆಯಲ್ಲ ಅಂತ ಅನ್ನಿಸ್ತಾ ಇತ್ತು. ಅಂದರೆ ನನ್ನ ತಮ್ಮನ ಮಗಳು, ಅಕ್ಕನ ಮಗಳು, ಮಗ ಮತ್ತು ರಿಷು, 3 ಜನ ಮಕ್ಕಳಿದ್ರು. 3 ಜನನೂ 5-5 ನಿಮಿಷಕ್ಕೊಂದ್ಸಲಿ ಕಿತ್ತಾಡ್ತಲೇ ಇರೋರು, ಅಳ್ತಲೇ ಇರೋರು. ನಾವು ಕೂಡ ಇದನ್ನೆಲ್ಲ ನೋಡಿ ನಮಗೂ ಕೂಡ ನಮ್ಮ ಬಾಲ್ಯನೂ ನೆನಪಂತು, ನಾವು ಇದೇ ರೀತಿ ಆಡ್ತಿದ್ವಿ ಅಂತ ನನ್ನ ತಮ್ಮ ಅವರನ್ನ ಆಟ ಆಡಿಸ್ತಾ ಇದ್ದ.
ಯಾಕ್ ಬೇಡ, ಊಟ ಮಾಡ್ಬೇಕು, ಶಕ್ತಿ ಬರೋದ್ ಬೇಡ ಮತ್ತೆ.
ಪಾಪ ರೇಣುಮಮ್ಮ ಹೆಂಗೈತಿ ಅಂತ ತೆಗ್ದಾಕಿದ್ದು ತೋರ್ಸ.
ಅವಳು ಇನ್ ಯಾಕೆ ಆಡ್ತೀರ? ಯಾರ ಕಡೆ ಯಾರ ನಕ್ಕಿರೋ ಒಂದ್ ಏಟ್ ಇದ್ರಾಗೆ. ಸರಿಯಾದ ನೀನು ನಕ್ಕೊಡು, ನೀನ್ ನಕ್ಕಿರು ನಿಂಗೂ ಒಂದ್ ಏಟು.
ನಿಂಗೆ ಎಷ್ಟು ಕ್ಯಾಪ್ರಿ ಶಕ್ತಿ ಐತಿ ಅಂತ ಕೇಳ್ತಾ ಇದ್ದವಳು.
ನಿಂಗೂ ತಾಯಿ ಹೇಳ್ತೀನಿ, ನಿಂಗೂ ತಾಯಿ ಹೇಳ್ತೀನಿ.
ನಮ್ಗೆ ಅವರೆಲ್ಲ ಬೇಡ, ಹಂಗೆಲ್ಲ ಬೇಡ ನಮ್ಗೆ. ಅಯ್ಯೋ ಅವನೇ
ಬಾರಲ್ಲಿ ನನ್ನ ಬೀರಿಕಲಲ್ಲಿ ಎಷ್ಟು ನೀಟಾಗಿ ನಿಂತ್ಕೊಂಡು ಹೇಳಿದ್ದೆ, ಹಂಗೆ ಹೇಳ್ಬೇಕು.
ಹೇಳ.
ಬಿಸಾಕ್ತೀನಿ ದೂರಲ್ಲಿ.
ಹ್ಞೂ ಹೇಳು.
ನೀನ್ ನಕ್ಕಿರು ನಿಂಗೂ ಒಂದೇಟು ಅದೇ.
ನೋಡಿ,
ನಿಂಗೆ
ಬೈಲಿ ಒಂದೇಟು ಇಡಿ.
ನಿಂಗೆ ಏನ್ ಹೇಳ್ತೀನಿ?
ಕೈ ಕಟ್ಟ.
ಬಾಯಲ್ಲಿ ನಿಂಗೆ ಏನ್ ಹೇಳ್ತೀನಿ ಬಾಯಲ್ಲಿ.
ಇವತ್ತಿನ ದಿನನ ಆ ರೀತಿಯಾಗಿ ಒಬ್ಬಟ್ಟೆಲ್ಲ ತಟ್ಟಿ ವಡೆ ಎಲ್ಲ ತಿಂದು ಊಟ ಮುಗಿಸಿ ಮಲಗಿದ್ವಿ. ಇನ್ನು ಮಾರನೇ ಬೆಳಗ್ಗೆ ಹಿಂದಿನ ದಿನ ಸಂಡಿಗೆ ಎಲ್ಲ ಬಿಟ್ಟಿದ್ವಲ್ಲ, ಸಂಡಿಗೆ ಸೀರೆಗಳೆಲ್ಲ ಒಣಗಿದ್ವು. ಅವನ್ನ ನಾವು 2 ಗಂಟೆ ಹೊತ್ತು ನೆನೆಸಿ ಇವಾಗ ರೇಖಾ ಮತ್ತು ನಮ್ಮಮ್ಮ ಸೊಂಡಿಗೆ ಬಿಡಿಸ್ತಾ ಇದ್ರು. ನಾನು ಹೋಗಿ ಸ್ವಲ್ಪ ವಿಡಿಯೋ ಇಟ್ಕೊಂಡೆ. ಅದಿನ್ನೂ ಸ್ವಲ್ಪ ಸೀರೆ ನೆನಿಬೇಕಿತ್ತು. ನಾನು ನೋಡಿ ಇನ್ನೂ ಒಂದು ನಿಮಿಷ ನೆನಿಬೇಕು, ನೋಡಿ ಇನ್ನೂ ಗಟ್ಟಿ ಇದೆ ಅಂತ ಹೇಳಿ ತೋರಿಸ್ತಾ ಇದ್ದೆ. ಹೌದಾ ಅಂತ ಹೇಳಿ ನಮ್ಮಮ್ಮ ಮತ್ತೆ ನೀರನ್ನೆಲ್ಲ ಹಾಕಿ, ಅಂದರೆ ನೀರು ಚುಮ್ಕು ಇನ್ನೊಂದು 10 ನಿಮಿಷ ಹಾಗೆ ಬಿಟ್ಟರು. ಅದಾದಮೇಲೆ ಎಲ್ಲವೂ ತುಂಬ ಚೆನ್ನಾಗಿ ಬಂದು, ಹೇಳಬೇಕು ಅಂತಂದರೆ ನಮ್ಮನೆಗಿಂತ ಸಂಡಿಗೆ ತುಂಬ ಚೆನ್ನಾಗಿ ಬಂತು ಅಂತ ಹೇಳ್ಬೋದು. ಯಾವುದೂ ಕೂಡ ನುಚ್ಚಾಗಲಿಲ್ಲ, ಆ ರೀತಿ ಬಂತು. ನಮ್ಮನೇಲಿ ಸ್ವಲ್ಪ ಪೇಂಟು, ಅದೇ ನಾನು ಹೇಳಿದ್ನಲ್ಲ ಆಲ್ರೆಡಿ, ನಾನು ಟಾರ್ಪಲ್ಲೇನು ಹಾಕಿಲ್ದಲೇ ಬಿಟ್ಟಿದ್ದಕ್ಕೆ ಒಂದೇ ಒಂದು ಸೀರೆಯಲ್ಲಿ ಒಂದು ಮೂಲೆಯಲ್ಲಿ ಪೇಂಟು ಕಚ್ಕೊಂಡಿತ್ತು. ಇಲ್ಲಿ ಅದು ಕೂಡ ಹಾಕಿರಲಿಲ್ಲ, ಯಾಕೆಂದರೆ ಟಾರ್ಪಲ್ ಹಾಕಿ ಬಿಟ್ಟಿದ್ವಲ್ಲ, ಆದ್ದರಿಂದ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಎಲ್ಲರೂ ನಾನು ರೇಖಾ ಮತ್ತು ಅಮ್ಮ 3 ಜನ ಸೇರಿಕೊಂಡು ಎಲ್ಲವನ್ನು ಬಿಡಿಸ್ಬಿಟ್ಟು ಸೊಂಡಿಗೆನ ಬಿಸಿಲಿಗೆ ಹಾಕ್ತಾಯಿದ್ದು. ಈ ರೀತಿ ಬಿಡಿಸಿದ ಮೇಲೆ ಏನು ಬೇಕಾಗಲ್ಲ, ಒಂದು ಮಧ್ಯಾಹ್ನ ಒಣಗಿದ್ರೆ ಸಾಕು, ಸೊಂಡಿಗೆ ತುಂಬ ಚೆನ್ನಾಗಿ ಆಗುತ್ತೆ. ಅದನ್ನೆಲ್ಲ ನಾವು ಬಿಡಿಸಿ ಆರಾಮಾಗಿ ಮೇಲ್ಗಡೆ ಟೆರೆಸ್ಗೆ ಒಣ ಹಾಕಿ ತಿಂಡಿಗೆ ಹೋಗೋಣ ಅಂತೇಳಿ ನಮ್ಮ ಅಕ್ಕ ಮತ್ತು ಸೌಮ್ಯ ಸೇರ್ಕೊಂಡು ತಿಂಡಿ ಮಾಡ್ತಾಯಿದ್ರು. ನಮ್ಮ ದೊಡ್ಡಕ್ಕ ಇವಾಗ ಬರ್ತಾ ಇದ್ದಾಳೆ ಅಂತ ಹೇಳಿದ್ನಲ್ಲ, ಅವಳು ಕೂಡ ಬಂದ್ಲು, ತಿಂಡಿ ಹೊತ್ತಿಗೆ ಬಂದ್ಲು. ಈಗ ತುಂಬ ಚೆನ್ನಾಗಿ ಬಿಟ್ಟು ಸೊಂಡಿಗೆ ನೀವು ನೋಡ್ತಾ ಇರ್ಬೋದು, ಮಲ್ಲಿಗೆ ಹೂವು ಬಂದಂಗೆ ಉದುರುತ್ತಾ ಇದೆ ಅಂತಲೇ ಹೇಳ್ಬೋದು. ತುಂಬ ಖುಷಿಯಾಗುತ್ತೆ ನಾವು ಮಾಡಿದ ಕೆಲಸಗಳು ಈ ರೀತಿ ಸಕ್ಸಸ್ ಆದಾಗ ತುಂಬ ಇಷ್ಟ ಆಗುತ್ತೆ. ಯಾಕೆಂತಂದರೆ ಎಷ್ಟು ಕಷ್ಟ ಬಿದ್ದಿರ್ತೀವಿ, ಏನಾದರೂ ಫೇಲ್ಯೂರ್ ಆಗಿ ಏನಾದರೂ ಆಗಲಿಲ್ಲ ಅಂತಂದರೆ ತುಂಬ ಬೇಜಾರಾಗುತ್ತೆ. ಈ ರೀತಿ ಏನಾಗಲಿಲ್ಲ, ಯಾವುದೇ ನೋವಾಗಲಿಲ್ಲ, ತುಂಬ ಖುಷಿಯಾಯಿತು. ಸೊಂಡಿಗೆ ಎಲ್ಲ ತುಂಬ ಚೆನ್ನಾಗಿ ಬಂದಿತ್ತು. ನೀವು ನೋಡ್ತಾ ಇರ್ಬೋದು, ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಸೊಂಡಿಗೆ ಎಲ್ಲ ಬಿಟ್ಟಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ರೆಸಿಪಿ ಎಲ್ಲ ಕೇಳ್ತಾ ಇದ್ದೀರಾ, ನಾನು ಹಿಂದಿನ ವ್ಲಾಗಲ್ಲಿ ನಮ್ಮನೇಲಿ ಮಾಡಿದ ರೆಸಿಪಿನ ನಾನು ಅಳತೆಯಿಂದ ಹಿಡಿದು ಯಾವ ರೀತಿ ಅಕ್ಕಿನ ನೆನೆಸಿ ಯಾವ ರೀತಿ ಹದವಾಗಿ ಮಾಡಬೇಕು ಅದನ್ನೆಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ಒಂದು ಸಲ ಚೆಕ್ ಮಾಡ್ಕೊಳ್ಳಿ, ಬೇಕಿಲ್ಲ ಐ ಕಾರ್ಡಲ್ಲಿ ನಾನು ಆ ವಿಡಿಯೋನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೋಡಿ, ಈ ರೀತಿಯಾಗಿ ಸೊಂಡಿಗೆ ಬಂದಿತ್ತು, ಬಿಸಿಲು ಕೂಡ ಹತ್ತಿತ್ತು. ಅಷ್ಟನ್ನೆಲ್ಲ ಟೆರೆಸಿಗೆ ತಗೊಂಡೋಗಿ ಹಾಕ್ತೀವಿ. ಅಷ್ಟರಲ್ಲಿ ನಮ್ಮೂರಲ್ಲಿ ರಾತ್ರಿ ಮಳೆ ಬಂದಿದ್ದರಿಂದ ಪ್ರತಿ ವರ್ಷ ಮುಂಗಾರು ಸ್ಟಾರ್ಟ್ ಆದಾಗ ಮೊದಲನೇ ಮಳೆ ಉಳುಮೆ ಮಾಡೋ ರೀತಿ ಅಷ್ಟು ಯಾವಾಗ ಮಳೆ ಬರುತ್ತೋ ಆಗ ಹೊನ್ನಾರು ಅಂತ ಹೂಡ್ತಾರೆ. ಮೊದಲೆಲ್ಲ ಎತ್ತುಗಳನ್ನು ಶಾಸ್ತ್ರ ಕೇಳಿ ಇದೇ ಕಲ್ಲರ್ ಎತ್ತುಗಳು ಇಂಥ ಹೆಸರವರೇ ಹೂಡಬೇಕು ಅನ್ನೋದು ಕೂಡ ಇತ್ತು. ಈಗೆಲ್ಲ ಎತ್ತುಗಳು ಇಲ್ದಲೇ ಇರ್ತಕ್ಕಂಥದ್ರಿಂದ ಟ್ಯಾಕ್ಟ್ರಿಯಲ್ಲಿ, ಅಂದರೆ ಇಂಥರ ಹೆಸರಿಗೆ ಟ್ಯಾಕ್ಟ್ರಿಯಲ್ಲೇ ಇವಾಗ ಉಳುಮೆ ಮಾಡ್ತಾರೆ. ಅದರಿಂದ ಟ್ಯಾಕ್ಟ್ರಿ ಪೂಜೆ ಮಾಡ್ತಾಯಿದ್ರು. ಅದನ್ನು ನೋಡಿ ನಾನು ಕಾಮಿಡಿ ಮಾಡ್ತಿದ್ದೆ, ಏನಾದರೂ ಇಂಥ ಕಲರ್ ಟ್ಯಾಕ್ಟ್ರಿ, ಇಂಥ ಕಂಪ್ನಿ ಟ್ಯಾಕ್ಟ್ರಿ ಅಂತ ಏನಾದರೂ ಹೇಳ್ತಾರ ಶಾಸ್ತ್ರದಲ್ಲಿ ಅಂತ. ಅದನ್ನೆಲ್ಲ ಮುಗಿಸ್ಕೊಂಡು ಬಂದು ಸ್ವಲ್ಪ ಇನ್ನೂ ತಿಂಡಿ ಬೇಯ್ತಾ ಇತ್ತು ಇಡ್ಲಿ. ಅಷ್ಟರಲ್ಲಿ ಹಪ್ಪಳದ ಹಿಟ್ಟನ್ನೆಲ್ಲ ಸ್ವಲ್ಪ ಚೆಚ್ಚಿಬಿಟ್ಟು, ಅಂದರೆ ಇದನ್ನು ಮಿಷಿನಲ್ಲಿ ಕಲಸಿರೋದ್ರಿಂದ ಜಾಸ್ತಿ ಚೆಚ್ಚೋದೇನು ಬೇಕಾಗಲ್ಲ. ನಾವು ಬತ್ತಿಗಳನ್ನ ಹಾವುಗಳು ಅಂತಲೇ ಅಂತೀವಲ್ಲ, ಅದನ್ನು ಮಾಡಿ ಒಸ್ದು ಉಂಡೆಗಳನ್ನ ಮಾಡ್ಕೊಳೋದಕ್ಕೆ ಈಸಿ ಆಗುತ್ತೆ ಅಂತ ನಾವು ಸ್ವಲ್ಪ ನಿಧಾನವಾಗಿ ಒರಳು ಕಲ್ಲನ್ನು ತಗೊಂಡು ಅದರಲ್ಲಿ ಸುಮಾರಾಗಿ ಏಟ್ ಹಾಕ್ಕೊತಾ ಇದ್ದು. ನಮ್ಮನೆಯವ್ರು ಬಂದು ಅವರು ಕೂಡ ಅವರು ಉಂಡೆ ಹಾಕೋದಕ್ಕೆ ಕೂತ್ಕೊಂಡ್ರು. ನೋಡಿ ಯಾವ ರೀತಿಯಾಗಿ ಸುಮ್ಮನೆ ಅದು ಸ್ವಲ್ಪ ಹಾವು ಥರ ಮಾಡಿದ್ರೆ ಉಂಡೆ ಎಲ್ಲ ಚೆನ್ನಾಗಿ ಬರುತ್ತೆ ಅಂತ ಅಮ್ಮ, ನಾನು, ಅಕ್ಕ, ರೇಖಾ, ನಮ್ಮನೆಯವರು ಎಲ್ಲರೂ ಕೂತ್ಕೊಂಡ್ವಿ. ಅಷ್ಟರಲ್ಲಿ ನಮ್ಮ ದೊಡ್ಡಕ್ಕ ಇನ್ನೇನು ಬಂದ್ಲು ಅಂತ ಅಂದರು. ಅವಳು ಬರಲಿ ತಿಂಡಿಗೆ, ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ತಿಂಡಿ ತಿನ್ನೋಣ ಅಂತೇಳಿ ನಮ್ಮ ಸೌಮ್ಯ ತಿಂಡಿ ಕರೀತಾ ಇದ್ಲು. ಇನ್ನೊಂದು 5 ನಿಮಿಷ ನನ್ನ ತಮ್ಮ ಕರ್ಕೊಂಬರಕ್ಕೆ ಹೋಗಿದ್ದ ನಮ್ಮ ಅಕ್ಕನ್ನ, ದೊಡ್ಡಕ್ಕನ್ನ. ಆಗ ಅಷ್ಟೊತ್ತಲ್ಲಿ ನಾವೆಲ್ಲ ಇದನ್ನು ಮಾಡಿ ಸ್ವಲ್ಪ ಎತ್ತಿಟ್ಕೊಂಡ್ವಿ. ನೋಡಿ ಬಂದ್ಲು.
ಫೋಟೋ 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 ಫೋಟೋ
ಸುಮ್ಮನೆ ಅವಳಿಗೆ, ಅವಳಿಗೆ ಅವನೇನ್ ಬೇಡ. ಯಾಕೆ ಇದ್ರದ್ದು ವೇಲಿರ್ಲಿಲ್ವೇನೆ? ಇದೇ ಅದ್ರದ್ದು
ಅಯ್ಯೋ, ಇದೇ ಕೊಟ್ಟಿರೋದು ಕಣ.
ಅದೇಯಾ
ನಾನು ಅದು ಕಪ್ಪುದ್ ಕಂಡಂಗೆ ಕಾಣ್ತು.
ಅವ್ರ ಅಂಗಡಿಯಾಗ ಯಾರು ಅವ್ನು ಕೊಡ್ತಾರೆ.
ಇದ್ರಲ್ಲಿ ನೋಡೋಣ ಅವಳು ಅಲ್ಲಿ ನಾಚೆ.
ಪಾಪ ಹಪ್ಪಳದ ಉಂಡೆ ಇಲ್ಗನ ಬಂದೈತೆ.
ನಿನ್ welcome ಮಾಡ್ತಾ ಇತ್ತು.
ಇನ್ನು
ಅತ್ತೆ ಈಗ ಬಂದೇನತ್ತೆ ಅಲ್ಲಿ.
ಇನ್ನು ಹಿಂಗಾಕು.
ಅನ್ನಲು.
ಎಲ್ಲರೂ ಕೂತ್ಕೊಂಡು ತಿಂಡಿ ತಿನ್ನೋದಕ್ಕೆ ಶುರು ಮಾಡಿದ್ವಿ. ನೋಡಿ ಈ ರೀತಿಯಾಗಿ ಇಡ್ಲಿ, ಪಲ್ಯ, ಹಾಗೆ ಚಟ್ನಿ ಎಲ್ಲದನ್ನು ರೆಡಿ ಮಾಡಿ. ನನ್ನ ತಮ್ಮ ಮತ್ತು ರೇಖಾ ಒಂದೇ ಎಲೆಯಲ್ಲಿ ಕೂತ್ಕೊಂಡಿದ್ರು. ನಾನೊಬ್ಳಿಲ್ಲ, ಯಾಕೆಂತಂದರೆ ವಿಡಿಯೋ ಹಿಡಿತಾ ಇದ್ದೀನಿ, ಅದಕ್ಕೋಸ್ಕರ. ಸೌಮ್ಯ ತಿಂಡಿ ಹಾಕ್ತಾಯಿದ್ಲು. ಇದು ನೋಡಿ, ನೀವು ನಮ್ಮ ಅಕ್ಕವ್ರ ಪರಿಚಯ ಮಾಡಿಕೊಡಿ ಅಂತ ಕೇಳಿದ್ರಿ. ನಮ್ಮ ದೊಡ್ಡಕ್ಕ ಇವಳೆ, ನೈಟಿ ಹಾಕ್ಕೊಂಡಿರೋಳು ನಮ್ಮ ದೊಡ್ಡಕ್ಕ, ಆ ಕಡೆಯವಳು ಎರಡನೇ ಅಕ್ಕ, ನಾನು ಮೂರನೇವಳು, ರೇಖಾ ನಾಲ್ಕನೇವಳು, ನನ್ನ ತಮ್ಮ ಐದನೇವನು. 5 ಜನ ನಮ್ಮ ಅಕ್ಕಂದಿರನ್ನ ಒಂದೇ ಮನೆಗೆ ಕೊಟ್ಟಿದ್ದೆ. ಅದು ಬೀರಿಂಕಲ್ಲು ತುಮಕೂರು ಹತ್ರ, ತುಮಕೂರಿಂದ ಒಂದು 7-8 ಕಿಲೋಮೀಟ್ರ್ ಆಗುತ್ತೆ. ನನ್ನ ರೇಖನ್ನ ಒಂದೇ ಊರಿಗೆ ಕೊಟ್ಟಿದ್ದೆ, ಆದರೆ ಬೇರೆ ಬೇರೆ ಮನೆಗೆ ಕೊಟ್ಟಿದ್ದೆ. ನನ್ನ ತಮ್ಮಂಗೆ ಹಳ್ಳೆನಹಳ್ಳಿ, ಕಡಬದ ಹತ್ರ ಹಳ್ಳೆನಹಳ್ಳಿಯಿಂದ ತೊಗೊಂಬಂದಿದ್ದೆ. ನನ್ನ ತಮ್ಮಂಗೂ ಒಬ್ಬಳೆ ಮಗಳು, ನನಗೆ ರೇಖುಂಗೆ ನಮ್ಮ ದೊಡ್ಡಕ್ಕಂಗೆ ಗಂಡು ಮಕ್ಕಳು, ನಮ್ಮ ಎರಡನೇ ಅಕ್ಕಂಗೆ ಮಾತ್ರ ಹೆಣ್ಮಗಳು. ಹೆಣ್ಮಗಳನ್ನ ಇಲ್ಲೇ ಪಕ್ಕದ ಹಳ್ಳಿಗೆ, ಅಂದರೆ ನಮ್ಮ ತವ್ರ ಮನೆ ಹತ್ರಕ್ಕೆ ಬೇರೆ ಊರಿಗೆ, ಅಂದರೆ ಸ್ವಲ್ಪ ಒಂದು 2-3 ಕಿಲೋಮೀಟ್ರ್ ದೂರಕ್ಕೆ ನಮ್ಮ ಅಕ್ಕನ ಮಗಳನ್ನ ಕೊಟ್ಟಿದ್ದೆ. ನಮ್ಮ ಅಕ್ಕನ ಮಗಂದು ಆಲ್ರೆಡಿ ಮದುವೆ ಆಗಿದೆ, ಅವ್ರ ಅತ್ತೆ ಮಗಳೇ. ಇನ್ನು ನಮ್ಮ ಮನೇಲಿ ರೇಖನ ಮಗ, ನನ್ನ ಮಗ ಇಬ್ಬರು ಸೀನಿಯರ್. ನನ್ನ ಮಗನೇ ಸೀನಿಯರ್ ಇವಾಗ. ನನ್ನ ಮಗ ಇನ್ನೇನು ಇಂಜಿನಿಯರಿಂಗು ಫಸ್ಟ್ ಇಯರ್ನ ಕಂಪ್ಲೀಟ್ ಮಾಡ್ತಾ ಇದ್ದಾನೆ ಇನ್ನೇನು. ಅವನು ಕೂಡ ಇವಾಗ ಎಕ್ಸಾಮ್ ಇದೆ, ಸ್ಟಡಿ ಹಾಲಿಡೇಸ್ ಅಂತ ಹೇಳಿ ಬಂದಿದ್ದ. ನಾನು ಅಲ್ಲೇ ಇದ್ನಲ್ಲ, ಎಲ್ಲರೂ ಕೂಡ ನೋಡ್ತಾರೆ, ಇಲ್ಲಿಗೆ ಬರೋಳು ಅಂತ ಅಂದ್ಲು. ಅವನು ಕೂಡ ಇನ್ನೇನು ನಾವೆಲ್ಲ ಹಪ್ಳ ಹರಿಯೋದಕ್ಕೆ ಶುರು ಮಾಡೋ ಅಷ್ಟರಲ್ಲಿ ಅವನು ಕೂಡ ಬರ್ತಾ ಇದ್ದಾನೆ. ನಮ್ಮನೆಯವರು ಹೊರಡ್ತಾ ಇದ್ದಾರೆ ನೋಡಿ ಕರ್ಕೊಂಬರೋದಕ್ಕೆ ಅವನ್ನ. ಅಂದರೆ ಇಲ್ಲಿ ಸ್ವಲ್ಪ ಗೇಟ್ ಹತ್ರ ಹೋಗಬೇಕು ಕರ್ಕೊಂಬರೋದಕ್ಕೆ. ಬರ್ತಾಯಿದ್ದೀನಿ ಅಪ್ಪ, ಅಲ್ಲಿ ಬನ್ನಿ ಅಂತ ಕಾಲ್ ಮಾಡಿದ್ದ. ಹೋಗಿ ಅವನು ಕೂಡ ಕರ್ಕೊಂಬಂದರು. ಎಲ್ಲರೂ ಕೂಡ ಬಂದಿದ್ದಾರೆ. ಇಲ್ಲಿ ಮಿಸ್ ಆಗಿರೋದು ನಮ್ಮ ದೊಡ್ಡಕ್ಕನ ಮಗ ಸೊಸೆ ಅಷ್ಟೇ, ಇನ್ನಿದ್ದವರೆಲ್ಲ ಇಲ್ಲೇ ಇದ್ದೀವಿ. ಯಾಕೆಂತಂದರೆ ಅವನಿಗೆ ವರ್ಕ್ ಇತ್ತು, ಕೆಲಸ ಇದ್ದಿದ್ದರಿಂದ ರಜಾ ಕೊಡಲ್ಲ ಅಂತೇಳಿ ಅವ್ನು ಬಂದಿಲ್ಲ.
ನಮ್ಮ ಮೋಕ್ಷ ರೆಡಿ ಆಗ್ತಾ ಇದ್ದಾಳೆ. ತಲೆ ಬಾಚ್ಕೊಂಡು, ಅವಳಿಗೆ ತಲೆ ಬಾಚೋದು ಅಂದರೆ ಇಷ್ಟ ಆಗಲ್ಲ, ಫ್ರೀ ಹೇರ್ಸ್ನೇ ಬಿಟ್ಟಿರ್ತಾಳೆ. ಆದರೆ ಸ್ವಲ್ಪ ಸೆಕೆ ಇದ್ದಿದ್ದರಿಂದ ಅವರಮ್ಮ ಜಡೆ ಹಾಕ್ತೀನಿ ಅಂತ ಹಾಕ್ತಾ ಇದ್ದಾಳೆ. ಅವಳಿಗೆ ಉದ್ದನ ಕೂದಲು ಅಂದರೆ ತುಂಬ ಇಷ್ಟನಂತೆ. ನೋಡಿ ಬಂದ ನನ್ನ ಮಗ, ನೀವು ನೋಡ್ತಾ ಇರ್ಬೋದು. ಎಲ್ಲರೂ ಕೂಡ ಅವನ್ನ ಯಾಕೆ ಇಷ್ಟು ಸಣ್ಣ ಆಗಿದ್ದಾನೆ ಅಂತ ಕೇಳ್ತಾಯಿದ್ರು. PG ಊಟ ಸರಿ ಇಲ್ವಲ್ಲ ಅದರಿಂದ ಅಂತ ಅಂತಿದ್ದೆ. ನಮ್ಮಮ್ಮ ಹಂಗಂದ್ರು ತುಂಬ ಸಣ್ಣ ಇದ್ದಾನೆ ಅಂತ. ನಾನು ಓ ಸ್ಟಡಿ ಅಲ್ವಾ, ಸ್ವಲ್ಪ ಟೆನ್ಷನ್ ಜಾಸ್ತಿ ಅಂತೇಳಿ ಕಾಮಿಡಿ ಮಾಡಿದೆ ಅವನು ಕೂಡ. ನಮ್ಮ ಅಕ್ಕನ ಮಗಳು ನೀವು ನೋಡಿದರೆ, ನೋಡಿಲ್ಲ ಅಂದರೆ ಕನ್ಫರ್ಮ್ಗೆ ಅವಳೇ ನಮಗಿಂತ ದೊಡ್ಡವಳು ಅಂತ ಅನಿಸುತ್ತೆ. ತುಂಬ ಎತ್ತರ ಇದ್ದಾಳೆ, ಅದರಿಂದ ನಾವೆಲ್ಲ ಅವಳಕ್ಕಿಂತ ಕಡಿಮೆ ಹೈಟೇ ಇದ್ದೀವಿ ಅಂತಲೇ ಹೇಳ್ಬೋದು. ಈಗ ಹಪ್ಳ ಅರಿಯೋದಕ್ಕೆ ಶುರು ಮಾಡಿದ್ದೀವಿ. ಹಪ್ಳ ಎಲ್ಲ ಆಯಿತು. ಅಷ್ಟರಲ್ಲಿ ನಮ್ಮ ಸೋದರತ್ತೆ ಮನೆಯವರು ಕೂಡ ಬಂದರು. ನನ್ನ ತಮ್ಮ ಹೊಂಡು ಅಂದರೆ ಸಂಪಿಗೆ ಮಳೆ ನೀರು ಬಂದು ಎಲ್ಲ ಬಗಡ ಆಗಿತ್ತು, ಅದನ್ನೆಲ್ಲ ತಟ್ಟಿ ಕ್ಲೀನ್ ಮಾಡ್ತಿದ್ದ. ಅಷ್ಟರಲ್ಲಿ ನಮ್ಮ ಅತ್ತೆ ಮಾಮ, ಅತ್ತೆ ಮಗ, ಸೊಸೆ, ಮೊಮ್ಮಕ್ಕಳು ಎಲ್ಲರೂ ಕೂಡ ಬಂದ್ರಲ್ಲ, ಎಲ್ಲರೂ ಸೇರಿಕೊಂಡು ಮಕ್ಕಳೆಲ್ಲ ನೀರು ಆಚೆ ಹೊಡೆದು ವೇಸ್ಟ್ ಆಗುತ್ತೆ ನೀರು ಅಂತ ಕಾರ್ಗೆಲ್ಲ ನೀರು ಬಿಡ್ತಾಯಿದ್ರು. ನಮ್ಮನೆಯವರು ಕೂಡ ಹೆಲ್ಪ್ ಮಾಡ್ತಾಯಿದ್ರು. ನೋಡಿ ನನ್ನ ಮಗ, ಮಾಮ ಎಲ್ಲರೂ ನಿಂತ್ಕೊಂಡು ಆಚೆನೇ ನೋಡ್ತಾಯಿದ್ರು. ಅದೆಲ್ಲ ಆದಮೇಲೆ ಹಪ್ಪಳ ಎಲ್ಲ ಅರ್ದಿದ್ದಾದಮೇಲೆ ಎಲ್ಲರೂ ಕೂತ್ಕೊಂಡು ಊಟ ಶುರು ಮಾಡಿದ್ವಿ. ಒಬ್ಬಟ್ಟೆಲ್ಲ ತಟ್ಟಿ ಇಟ್ಟಿದ್ವಲ್ಲ, ಒಬ್ಬಟ್ಟು, ವಡೆ ಹಾಗೆ ಚಿತ್ರಾನ್ನ ಎಲ್ಲ ರೆಡಿ ಮಾಡಿಕೊಂಡು ಎಲ್ಲರೂ ಕೂಡ ಊಟ ಶುರು ಮಾಡಿದ್ವಿ. ಇದನ್ನು ನೋಡ್ತಾ ಇದ್ದರೆ ಹಬ್ಬದ ಊಟ ಅಂತಲೇ ಅನಿಸುತ್ತೆ ಅಂತಲೇ ಹೇಳ್ಬೋದು. ಅಲ್ಲಿ ವಿಡಿಯೋಕ್ಕೆ ಬರೋದಕ್ಕೆ ನನ್ನ ತಮ್ಮನ ಮಗ, ನಮ್ಮ ಅತ್ತೆ ಮಗ ಸ್ವಲ್ಪ ಬೇಜಾರು ಮಾಡ್ಕೊತಾನೆ, ಎಲ್ಲರ ಬರಲಿ ಇವಳ್ದೊಂದು ಇದೊಂದು ಕಾಟ. ಎಲ್ಲರನ್ನೂ ಕೂರಿಸಿ ನಾನು ಮತ್ತು ನಮ್ಮ ಅಕ್ಕನ ಮಗಳು ಇಬ್ಬರು ಕೂಡ ಊಟ ಬಡಿಸಿದ್ವಿ. ಅವ್ರದ್ದು ಆದಮೇಲೆ ಊಟ ಮಾಡಿದ್ರಾಯ್ತು ಅಂತ ಹೇಳಿ ಅವನು ಆ ರೀತಿ ಅಂತ ಇದ್ದ. ವಿಡಿಯೋ ಬರೋಕ್ಕೆ ಸ್ವಲ್ಪ ಮುಜುಗರ ಪಟ್ಕೊತಾರೆ. ಅಂದರೆ ನನ್ನ ತಮ್ಮನ ಹೆಂಡ್ತಿಗೂ ಕೂಡ ಸ್ವಲ್ಪ ಹಂಗನ್ನಿಸ್ತಾ ಇರುತ್ತೆ ವಿಡಿಯೋ ಅಂತ ಅಂದರೆ, ಯಾಕೆಂದರೆ ಎಲ್ಲರೂ ಕೂಡ ಇಷ್ಟಪಡೋದಿಲ್ಲ, ಅದು ಅವರವರ ಇಷ್ಟ. ನಾನು ಆದರೂ ಕೂಡ ಅಲ್ಲಲ್ಲೇ ಎಲ್ಲಾದರೂ ಒಂದೊಂದು ಸರಿ ಅವಳು ಕಂಡಾಗ ಆದಷ್ಟು ಕಟ್ ಮಾಡೋದಕ್ಕೆ ನೋಡ್ತೀನಿ. ಕಟ್ ಮಾಡೋಕ್ಕೆ ಆಗಲ್ಲ ಅನ್ನೋ ಜಾಗದಲ್ಲಿ ಒಂದು ಸಲ ತೋರಿಸ್ಬಿಡ್ತೀನಿ ಅಷ್ಟೇ. ಅವ್ನು ನನ್ನ ತಮ್ಮನ ಹೆಂಡ್ತಿಗೆ ಸ್ವಲ್ಪ ವಿಡಿಯೋ ಅಂದರೆ ಮುಜುಗರ ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ಅತ್ತೆ ಮಗನಿಗೂ ಕೂಡ ನೋಡಿ ಎಲ್ರದ್ದು ಕೂಡ ಊಟ ಆಯಿತು. ನಮ್ಮ ಮಾಮ ನಂಗೆ ಇನ್ನೂ ಒಂದು ಸ್ವಲ್ಪ ಹೊತ್ತು ಹೊಟ್ಟೆ ಹಸ್ತಿಲ್ಲ ಅಂತ ಹೇಳ್ತಾಯಿದ್ರು. ಅವರು ರಾತ್ರಿ ಊಟ ಮಾಡಿಕೊಂಡು ಹೊರಟರು. ಅಂದರೆ ರಾತ್ರಿ 9 ಗಂಟೆ ಆಯಿತು. ಅವ್ರು ಬಂದಾಗ ಆಲ್ರೆಡಿ 3 ಗಂಟೆ ಆಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ರಾತ್ರಿ ಅವರು ಹೊರಡ್ತಾರೆ. ಅಂದರೆ ಅಮ್ಮನಘಟ್ಟ ಅಲ್ವಾ, ನಮ್ಮೂರ್ಗತ್ರ ಹೊರಡ್ತಾಯಿದ್ರು. ಅವ್ರನ್ನೆಲ್ಲ ಕಳಿಸಿದ ಮೇಲೆ ನಾವು ಮಲಗ್ಕೊಂಡು ಇನ್ನು ಮಾರನೇ ಬೆಳಗ್ಗೆ ಕೂಡ ಕಂಟಿನ್ಯೂಷನ್ ಆಗುತ್ತೆ ವ್ಲಾಗು. ಹಪ್ಪಳ ಎಲ್ಲ ನಾವು ಈ ರೀತಿಯಾಗಿ ಒಳಗಡೆನೆ ಹಾಕಬೇಕು. ಅರ್ಧಿದ್ದ ದಿನ ಆಚೆ ಹಾಕಿದ್ರೆ ಅದು ಗುಳ್ಳೆ ಎಲ್ಲ ಬರೋದಿಲ್ಲ, ಗಟ್ಟಿಗಾಗುತ್ತೆ. ಇನ್ನು ಮಾರನೇ ಬೆಳಗ್ಗೆ ತೊಗೊಂಡೋಗಿ ನಾವು ಬಿಸಿಲಿಗೆ ಹಾಕಬೇಕು. ನಮ್ಮ ರೂಪ ಮತ್ತು ನಮ್ಮ ಅಕ್ಕ ಹಪ್ಪಳ ಇಷ್ಟು ಸೇರಿಗೆ ಎಷ್ಟು ಹಪ್ಪಳ ಬಂದಿದೆ ಅಂತ ಎಣಿಸಿ ಎಣಿಸಿನೇ ಇಡ್ತಾಯಿದ್ರು. ನಾನು ಕೂಡ ಒಂದು ಕಡೆ ಎಣಿಸ್ತಾ ಇದ್ದೆ. 3 ಜನ ಕೂತ್ಕೊಂಡು ಎಣಿಸಿ ಬೇಗ ಬೇಗ ಎತ್ತಿಟ್ಕೊಳ್ಳೋಣ, ಬಿಸಿಲು ಹಾಕೋದ್ರೊಳಗಡೆ ಬಿಸಿಲಿಗೆ ಹಾಕೋಣ, ಬೇಗನೆ ಎತ್ಕೊಬೋದು ಅಂತ ಹೇಳಿ 3 ಜನ ಸೇರಿ ಹಪ್ಪಳ ಎತ್ತಿದ್ವಿ. ಅಷ್ಟರಲ್ಲಿ ಅವರಿಬ್ಬರೇ ಎತ್ತುತ್ತಾ ಇರ್ತಾರೆ. ನಾನು ತಿಂಡಿಗೆ ಏನಾದರೂ ಹೆಲ್ಪ್ ಮಾಡೋಣ ಅಂತ ಹೇಳಿ ಈರುಳ್ಳಿ ಅಂದರೆ ಬದನೆಕಾಯಿ ಎಣ್ಗಾಯಿ ಮಾಡು ಅಂತ ನನಗೆ ಅವ್ರು ಹೇಳ್ತಾಯಿದ್ರು. ನೀನು ಎಣ್ಗಾಯಿ ಚೆನ್ನಾಗಿ ಮಾಡ್ತೀಯ, ರೊಟ್ಟಿ ಹಾಕಿ ಎಣ್ಗಾಯಿ ಮಾಡೋಣ, ಅನ್ನ ಊಟ ಮಾಡಿ ಬೇಜಾರಾಗಿದೆ ಅಂತ.
ಅದಕ್ಕೋಸ್ಕರ ನಾನು ಎಲ್ಲ ರೆಡಿ ಮಾಡಿಕೊಂಡೆ, ಏನೇನು ಹಾಕೋದು ಅದನ್ನೆಲ್ಲ. ನೋಡಿ ಇಲ್ಲಿ ಗಾನವ್ ಮತ್ತು ನಮ್ಮ ಮಗ ಇಬ್ಬರು ಕ್ಯಾತೆ ಆಡ್ತಾ ಇದ್ದಾರೆ. ನಾನೇ ಹಾಕ್ಕೊಂಡು ಖಾರಕ್ಕೆಲ್ಲ ಏನೇನು ಹಾಕಬೇಕು ಆಲ್ರೆಡಿ ನಾನು ನನ್ನ ವೀಡಿಯೋಗಳಲ್ಲಿ ತೋರಿಸಿದ್ದೀನಿ. ಇಲ್ಲಿ ಸ್ವಲ್ಪ ರೆಸಿಪಿ ತೋರಿಸೋದು ಕಷ್ಟ ಆಗುತ್ತೆ, ಯಾಕೆ ಅಂತ ಅಂದರೆ ಟೈಮ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ರೆಸಿಪಿನ ಶೇರ್ ಮಾಡ್ಕೊತಿಲ್ಲ. ನಾನು ಎಣ್ಗಾಯಿ ಮಾಡಿದೆ ಅನ್ನೋದನ್ನು ಮಾತ್ರ ಹೇಳ್ತಾ ಇದ್ದೀನಿ. ಅಷ್ಟರಲ್ಲಿ ನಮ್ಮ ಅಕ್ಕನ ಮಗಳು ಬಂದು, ಆಂಟಿ ನಾನು ಕೈ ಆಡ್ತಿರ್ತೀನಿ, ಹೋಗಿ ಹಪ್ಪಳ ಹಾಕೋಕ್ಕೆ ಒಂದು ಎಲ್ಲ ಎತ್ಕೊಂಡು ಹೊರಡೋಣ ಅಂತ ಅಂದ್ಲು. ಅವಳು ಕೂಡ ಏನೇನು ಹಾಕ್ತೀಯ ಆಂಟಿ ಚೆನ್ನಾಗಿರುತ್ತೆ ಅಂತ ಹೇಳಿ ರೆಸಿಪಿನ ಕೇಳಿಕೊಂಡು ಅವಳಿಗೆ ಏನೇನೆಲ್ಲ ಹಾಕಿದ್ದೀನಿ ಅಂತ ಒಂಥರ ಲೈಟಾಗಿ ಹೇಳಿ, ಅಷ್ಟರಲ್ಲಿ ಸೌಮ್ಯ ಇನ್ನು ಉಳಿದಿದ್ದ ಕೆಲಸ ಮಾಡ್ಕೊತೀನಿ ಅಂತ ಅಂದ್ಲು. ನಾವೆಲ್ಲರೂ ಕೂಡ ಮೇಲಕ್ಕೆ ಟೆರೆಸ್ಗೆ ಹೋಗಿ ನೋಡಿ ಸೊಂಡಿಗೆ ಹಾಕಿದ್ದು ಟಾರ್ಪಲ್ ಕೂಡ ಇತ್ತಿರಲಿಲ್ಲ, ನಾವೇ ಒಂದು ಕಡೆ ಹಾಕ್ಬಿಟ್ಟು ಹಪ್ಪಳ ಹಾಕೋದಕ್ಕೆ ಅಂತೇಳಿ ಸೀರೆ ಹಾಕ್ತಾಯಿದ್ದೀವಿ. ಈ ಹಪ್ಪಳನ ನಾವು ಜಾಸ್ತಿ ಹೊತ್ತು ಒಣಗಿಸೋದು ಬೇಕಾಗಿಲ್ಲ, ಜಾಸ್ತಿ ಬಿಸಿಲಲ್ಲಿ ಮಧ್ಯಾಹ್ನದವರೆಗೂ ಇದ್ದರೆ ಸಾಕು. ಯಾಕಂತಂದರೆ ಗಟ್ಟಿ ಆಗುತ್ತೆ ಜಾಸ್ತಿ ಒಣಗಿಸಿದ್ರೆ. ಒಂದು 3 ಗಂಟೆವರೆಗೂ ಹಪ್ಪಳ ಇರಲಿ ಅಂತ ಹೇಳ್ಕೊಂಡು ಹಪ್ಪಳ ಹಾಕೋದಕ್ಕೆ ಶುರು ಮಾಡಿದ್ವಿ. ನೋಡಿ ನಮ್ಮ ಅಕ್ಕನ ಮಗಳು ಹಪ್ಪಳ ಒಣ ಹಾಕಿದ್ಲು. ಎಲ್ಲರೂ ಕೂಡ ನಮ್ಮಮ್ಮ ಕೂಡ ಬಂದರು, ನಾನು ರೇಖಾ ವಿಡಿಯೋ ಹಿಡಿತಾ ಇದ್ದಾಳೆ. ಆಮೇಲೆ ಎಲ್ಲರೂ ಸೇರ್ಕೊಂಡು ಹಾಕಿದ್ವಿ. ವಿಡಿಯೋಕ್ಕೆ ಮಾತ್ರ ಅವಳು ವಿಡಿಯೋ ಹಿಡಿದ್ಲು, ನಾವು 4 ಜನ ಹಾಕಿದ್ವಿ. ನಾವು 4 ಜನ ಚಿಕ್ಕ ವಯಸ್ಸಲ್ಲಿ ತುಂಬ ತುಂಬ ಕಿತ್ತಾಟ ಆಡಿದ್ದೀವಿ, ಒಟ್ಟಿಗೆ ಕೆಲಸ ಮಾಡಿದ್ದೀವಿ, ಒಟ್ಟಿಗೆ ತಿಂದಿದ್ದೀವಿ. ನಿಜವಾಗ್ಲೂ ಈಗಲೂ ಕೂಡ ಅಷ್ಟೇ ಚೆನ್ನಾಗಿದ್ದೀವಿ. ನಮ್ಮ ಮಧ್ಯ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ, ಅಷ್ಟು ಚೆನ್ನಾಗಿ ಹೊಂದ್ಕೊಂಡು ಯಾರೇ ಆಗಲಿ ಒಂದು ಮಾತು ಅಂದರೂ ಕೂಡ ಯಾರೂ ತಲೆಗೆ ಹಾಕ್ಕೊಳೋದಿಲ್ಲ, ಅವ್ರಂಗೆ ಇವ್ರು ಹಿಂಗೆ ಅಂತ ಅಂದ್ಕೊಂಡು ತುಂಬ ಚೆನ್ನಾಗಿದ್ದೀವಿ. ನಿಮಗೆಲ್ಲ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಹೇಳ್ತೀನಿ. ಯಾಕೆ ಅಂತಂದರೆ ಇತ್ತೀಚೆಗೆ ಸಂಬಂಧಗಳನ್ನ ಉಳಿಸ್ಕೊಳೋದು ತುಂಬ ಕಷ್ಟ, ಆದರೂ ಕೂಡ ಅದೇ ರೀತಿ ನಾವಿದ್ದೀವಲ್ಲ, ಅದಕ್ಕೆ ನಮಗೆ ಒಂದೊಂದು ಸಲ ಖುಷಿಯಾಗುತ್ತೆ ಅಂತ ಹೇಳ್ತಾ ನೋಡಿ ಇವಾಗ ಎಲ್ಲರೂ ಕೂಡ ಸೇರ್ಕೊಂಡು ಹಪ್ಪಳ ಹಾಕಿದ್ದಾಯಿತು. ಹೊಟ್ಟೆ ಆ ಕಡೆ ಚುರುಕ್ ಅಂತ ಇತ್ತು. ಇವಾಗ ಎಣ್ಗಾಯಿ ಮಾತ್ರ ರೆಡಿಯಾಗಿದೆ. ನನ್ನ ತಮ್ಮನ ಹೆಂಡ್ತಿ ಎಣ್ಗಾಯಿಯ ನಾನೆಲ್ಲ ರೆಡಿ ಮಾಡಿ ಬಂದಿದ್ನಲ್ಲ, ಅದನ್ನು ಖಾರ ರುಬ್ಬಿ ಒಗ್ಗರಣೆಗೆ ಹಾಕು ಅಂತ ಹೇಳಿದ್ದೆ. ಮೋಸ್ಟ್ಲಿ ಎಣ್ಗಾಯಿ ರೆಡಿಯಾಗಿದೆ, ಆಫ್ ಮಾಡು ಅಂತಲೂ ಕೂಡ ಹೇಳಿದ್ದೆ. ಈ ಒಂದು ವಿಸಲ್ ಬರೋವಷ್ಟರಲ್ಲಿ ಹೋಗಿ ಇವಾಗ ನಾವು ರೊಟ್ಟಿ ಹಾಕೋಣ ಅಂತೇಳಿ. ಯಾಕೆ ಇಷ್ಟು ಜನಕ್ಕೆ ರೊಟ್ಟಿ ಹಾಕೋದು, ಬಿಸಿ ಬಿಸಿ ರೊಟ್ಟಿ ಹಾಕಬೇಕಲ್ಲ, ಆರ್ಕೊಂಡ್ರೆ ಚೆನ್ನಾಗಿರೋದಿಲ್ಲ. ಅದಕ್ಕೋಸ್ಕರ ನಾವೇ ಹೋಗಿ ಬಿಸಿ ರೊಟ್ಟಿ ಹಾಕ್ಕೊತೀವಿ, ಹಾಕಬೇಡ ಅಂತ ಹೇಳಿ ಬಂದಿದ್ದೀವಿ. ಹಪ್ಪಳ ಎಲ್ಲ ಹಾಕಿದ ಮೇಲೆ ಹೋಗಿ ನನ್ನ ತಮ್ಮ ಹಳಸಿನಣ್ಣು ಕೂಡ ಕುಯ್ದ, ಅಂದರೆ ಹಳಸಿನಣ್ಣು ಹಣ್ಣಾಗಿತ್ತು ಅಂತೇಳಿ ಒಂದು ಹಳಸಿನಣ್ಣು ಕುಯ್ದ. ನಮಗೆ ಹಳಸಿನಣ್ಣು ಅಂದರೆ ತುಂಬ ಇಷ್ಟ, ಅದಕ್ಕೋಸ್ಕರ. ಮತ್ತು ಇವಾಗ ರೊಟ್ಟಿ ಹಾಕೋದಕ್ಕೂ ಕೂಡ ಎಲ್ಲ ರೆಡಿ ಆಗ್ತಾಯಿದೆ. ಅಂದರೆ ರೊಟ್ಟಿನ ನಾವೇ ಹಾಕ್ಕೊಂಡು ಒಬ್ಬೊಬ್ಬರೇ ಒಬ್ಬೊಬ್ಬರೇ ಒಬ್ರು ಹಾಕೋದು, ಒಬ್ಬರು ಬಡಿಯೋದು, ಒಬ್ಬರು ಬೇಯಿಸೋದು, ಒಬ್ಬರು ತೊಟ್ಟೋದು, ಆಮೇಲೆ ಇನ್ನೊಂದಿಬ್ರು ಇರೋರು ತಿನ್ನೋದು, ಮತ್ತು ಅವ್ರು ಕುತ್ಕೊಳೋದು. ಈ ರೀತಿ ಬೇಗ ಬೇಗ ತಿಂಡಿ ಮುಗಿಸಿದ್ವಿ. ಯಾಕೆಂದರೆ ಇವತ್ತೇ ಊರ ಕಡೆ ಹೊರಡಬೇಕು, ಅದಕ್ಕೋಸ್ಕರ ಊರಿಗೆ ಹೋಗೋದಕ್ಕೆ ಟೈಮ್ ಆಗುತ್ತೆ ಅಂತೇಳಿ. ಯಾಕೆಂದರೆ ಒಂದು ಫಂಕ್ಷನ್ ಕೂಡ ಇದೆ. ಅದೇನಂತಂದರೆ ನಮ್ಮೂರಿಗೆ ಹತ್ರದಲ್ಲೇ ಒಂದು ನಾಮಕರಣ ಇತ್ತು ನಮ್ಮ ರಿಲೇಷನ್ದು, ಅದಕ್ಕೋಸ್ಕರ ಹೋಗೋಣ ಅಂತ ಹೇಳಿ ಬೇಗ 12 ಗಂಟೆ 11, 11:30 ಅಷ್ಟರಲ್ಲಿ ಹೊರಡೋಣ ಅಂತ ಅಂದ್ಕೊಂಡಿದ್ವಿ. ಆದರೂ ಕೂಡ ಹೊರಡಲ್ಲ, ನಾವು ಮಾತಿಗೆ ಕುತ್ಕೊಂಡ್ರೆ ಟೈಮ್ ಯಾವ ರೀತಿ ಹೋಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ, ಅದಕ್ಕೋಸ್ಕರ ಹೇಳಿದ್ವಿ. ಇವಾಗ ನೋಡಿ ಎಲ್ಲರೂ ಕುತ್ಕೊಂಡ್ವಿ ತಿನ್ನೋದಕ್ಕೆ. ಹಳಸ್ನ ತಿಂದ ಮೇಲೆ ರೊಟ್ಟಿ ಬಡಿಯೋದಕ್ಕೆ ಶುರು ಮಾಡಿದ್ವಿ. ಆಲ್ರೆಡಿ 11 ಗಂಟೆ ಆಯಿತು. ನಾವು ಮಾತುಕತೆ ಮುಗಿಲಿಲ್ಲ, ಟೈಮ್ ಅಂತೂ ಆಯಿತು ನಾಮಕರಣಕ್ಕೆ ಹೋಗೋದಕ್ಕೆ. ನನ್ನ ತಮ್ಮನ ಮಗಳು ಕೂಡ ನಮ್ಮ ಅಕ್ಕವ್ರ ಊರಿಗೆ ಹೋಗ್ತೀನಿ ಅಂತ ಹೊರಡ್ತಾ ಇದ್ಲು ರಜಕ್ಕೆ. ರೇಖಾ ಇನ್ನೂ ಒಂದು ಸ್ವಲ್ಪ ದಿನ ಇಲ್ಲೇ ಇದ್ದು ಬರ್ತಾಳೆ. ನನ್ನ ಮಗನೂ ಕೂಡ ಆಂಟಿ ಇರುತ್ತಲ್ಲ, ನಾನು ಇಲ್ಲಿಂದಲೇ ಕಾಲೇಜ್ಗೆ ಹೋಗ್ತೀನಿ ಅಂತ ಹೇಳ್ದ. ರೇಖುನ ಮತ್ತು ಅವನ್ನ ಬಿಟ್ಟು ನಮ್ಮ ಅಮ್ಮ ಹೊರಟ್ರು ನಾಮಕರಣಕ್ಕೆ ಅಂತೇಳಿ ನನ್ನ ತಮ್ಮನ ಕಾರಲ್ಲೇ ಎಲ್ಲರೂ ಕೂಡ ಹೋದ್ವಿ. ನಮ್ಮನೆಯವರು ಕೂಡ ಊರಿಗೆ ಹೋದರು, ಅವ್ರು ನಾಮಕರಣಕ್ಕೆ ಬರಲಿಲ್ಲ. ನಾವಿವಾಗ ಹೊರಡ್ತಾ ಇದ್ದೀವಿ.
ಇವಾಗ ಗಿಡ ಎಷ್ಟೊಂದು ಹಾಕೊಂಡೈತೆ ನೋಡಿ, ನಮ್ಗೆ ಒಂದು ಕೊಟ್ಟಿಲ್ವಲ್ಲ ಅಂತ. ಆ ಚಿನ್ನಮ್ಮನಿಗೆ ಇಟ್ಕೊಳ. ಅವ್ವ ಬರಲಿ ಬರ. ಅವ್ ಯಾಕೆ ಬರೀ ಚೆಂಡು ಟಬ್ಬು ಹಾಕೈತೆ, ಅಲ್ಲಿ ಹಾಕಿರೋ ಸಾಕಾಯ್ತು.
ಏ ಒಡ್ಲು ಬಿಟ್ಟಿ.
ನೋಡ ನೋಡ.
ಚಪ್ಪಲಿ ಹಾಕೊಂಡಾಗಮ್ಮ ಬೇಡವಾ?
ಅಜ್ಜಿ, ನೀನು ಮಾಡ್ತಿದ್ಯಾ? ನೀನು ಎಂಗೇಜ್ಮೆಂಟ್ ನಮ್ ಕಣ್ಣ ನಡಿ.
ನಾಮಕರಣದಿಂದ ವಾಪಸ್ ನಮ್ ಕಡೆಯಿಂದ ನನ್ ಮಗ ಹೋಗೋದು ಈಗ ಹೇಳ್ತಿದ್ರು.
ಏ ಹೋಗ್
ಎಲ್ಲರಿಗೂ ಆಗುತ್ತೆ ಜಾಗ.
ಇದಾಗಿತ್ತು ನನ್ನ ತವ್ರ ಮನೆ ಒಂದು ವಾರದ ವ್ಲಾಗು. ಹೇಗೆ ಅನ್ನಿಸ್ತು? ವ್ಲಾಗ್ಗಳೆಲ್ಲ ಅಪ್ಲೋಡ್ ಮಾಡಿದ್ದೀನಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಅಲ್ಲಿಂದ ಹೊರಟು ನಾವು ನಾಮಕರಣಕ್ಕೆ ಬಂದ್ವಿ. ನಾವು ಬರೋದ್ರೊಳಗಡೆ ಆಲ್ರೆಡಿ ನಾಮಕರಣನೂ ಕೂಡ ಮುಕ್ಕಾಲು ಭಾಗ ಮುಗ್ದೇ ಹೋಗಿತ್ತು. ಮಗು ಜೊತೆ ಒಂದು ಫೋಟೋ ತೆಗೆಸ್ಕೊಂಡು ಊಟಕ್ಕೆ ಹೋಗಿ ಊಟ ಮುಗಿಸ್ಕೊಂಡು ಊರ ಕಡೆ ಹೊರಟ್ವಿ. ನಮಸ್ತೆ, ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ನಗ್ತಾ ಇರಿ, ನಗಿಸ್ತಾ ಇರಿ, ಜೀವನನ ಬಂದಿದ್ದ ರೀತಿ ಸಾಗಿಸ್ತಾ ಇರಿ. Take care, bye.